ಎಲ್ರಿಗೂ ನಮಸ್ಕಾರ. ನಾಳೆ ವೈಕುಂಠ ಏಕಾದಶಿ. ವೈಕುಂಠ ಏಕಾದಶಿ ಪೂಜಾ ವಿಧಾನ ಹೇಗೆ ಮತ್ತು ವೈಕುಂಠ ಏಕಾದಶಿ ದಿನ ನಾವು ಅನ್ನವನ್ನು ಏಕೆ ತಿನ್ನಬಾರದು ಎಂದು ನೋಡೋಣ. ವೈಕುಂಠ ಏಕಾದಶಿ ಎಂದು ಅನ್ನವನ್ನು ತಿನ್ನಬಾರದು ಏಕೆ? ಹಿಂದೂಗಳಿಗೆ ವೈಕುಂಠ ಏಕಾದಶಿ ತುಂಬ ಮುಖ್ಯ ಅಂತ ಗೊತ್ತೇ ಇದೆ. ಮಹಾವಿಷ್ಣುವಿಗೆ ತುಂಬ ಇಷ್ಟವಾದ ಹಬ್ಬ ಅಂತ ಪುರಾಣಗಳು ಹೇಳ್ತವೆ. ವೈಕುಂಠ ಏಕಾದಶಿ ದಿನ ಉತ್ತರ ದ್ವಾರದಿಂದ ವಿಷ್ಣುವನ್ನು ನೋಡಿದರೆ ಪುಣ್ಯ ಸಿಗುತ್ತೆ ಅಂತ ಭಕ್ತರು ನಂಬುತ್ತಾರೆ. ವೈಕುಂಠ ಏಕಾದಶಿ ದಿನ ಉಪವಾಸ ಇರಬೇಕು ಅಂತ ಪಂಡಿತರು ಹೇಳ್ತಾರೆ. ಇದರ ಹಿಂದಿನ ಕತೆ ಏನು ಅಂತ ಈಗ ನೋಡೋಣ. ವೈಕುಂಠ ಏಕಾದಶಿ ದಿನ ಉತ್ತರ ದ್ವಾರದಿಂದ ಸ್ವಾಮಿಯ ದರ್ಶನ ಪಡೆಯೋಕೆ ಭಕ್ತರು ತುಂಬ ಆಸಕ್ತಿಯಿಂದ ಕಾಯುತ್ತಿದ್ದಾರೆ. ಹೀಗೆ ಉತ್ತರ ದ್ವಾರದಿಂದ ಸ್ವಾಮಿಯನ್ನು ನೋಡಿದವರಿಗೆ ಪುನರ್ಜನ್ಮ ಇರಲ್ಲ, ಮೋಕ್ಷ ಸಿಗುತ್ತೆ ಅಂತ ಪಂಡಿತರು ಹೇಳ್ತಾರೆ. ನಾಳೆ ವೈಕುಂಠ ಏಕಾದಶಿ ಆಚರಣೆ ಭಕ್ತರು ಸಿದ್ಧರಾಗುತ್ತಿದ್ದಾರೆ. ಮಾರ್ಗಶಿರ ಮಾಸದ ಶುಕ್ಲ ಪಕ್ಷದ ಏಕಾದಶಿಯನ್ನು ವೈಕುಂಠ ಏಕಾದಶಿ, ಮುಕ್ಕೋಟಿ ಏಕಾದಶಿ ಅಂತಲೂ ಕರೆಯುವುದುಂಟು. ಸೂರ್ಯ ಉತ್ತರಾಯಣಕ್ಕೆ ಬರೋ ಮುಂಚೆ ಬರೋ ಏಕಾದಶಿ ಅಂತಾರೆ. ಈ ದಿನ ಸ್ವಾಮಿ ದರ್ಶನ ಮಾಡಿದರೆ ಪಾಪಗಳು ತೊಳೆದು ಹೋಗಿ ಹರಕೆಗಳು ಈಡೇರುತ್ತವೆ ಅಂತ ಭಕ್ತರು ನಂಬುತ್ತಾರೆ. ರಾತ್ರಿ ಸಮಯ ಅದನ್ನು ದಕ್ಷಿಣಾಯನ ಮುಗಿಸಿಕೊಂಡು ದೇವತೆಗಳಿಗೆ ಹಗಲು ಸಮಯ ಅದನ್ನು ಉತ್ತರಾಯಣ ಶುರುವಾಗುತ್ತೆ. ಈ ಸಮಯದಲ್ಲಿ ನಿದ್ದೆಯಿಂದ ಎದ್ದೇಳೋ ಶ್ರೀಮನ್ನಾರಾಯಣನ ಉತ್ತರ ದ್ವಾರದಿಂದ ಹೋಗಿ ನೋಡುತ್ತಾರೆ. ವೈಕುಂಠ ಏಕಾದಶಿ ದಿನ ಬಹಳಷ್ಟು ಜನ ಉಪವಾಸ ಇರ್ತಾರೆ. ಈ ದಿನ ಅನ್ನ ತಿನ್ನೋದೇ ಇಲ್ಲ ಅಂತ ನಮಗೂ ಗೊತ್ತು. ಇದರ ಹಿಂದೆ ಒಂದು ಕತೆ ಇದೆ. ಆ ಕತೆ ಏನು ಎಂದು ನೋಡೋಣ. ಮಧುಕೈಟಭ ಅನ್ನೋ ರಾಕ್ಷಸರಿಗೆ ಮೋಕ್ಷ ಕೊಟ್ಟು ಉತ್ತರ ದ್ವಾರ ದರ್ಶನ ಮಾಡಿಸಿದ್ದು ಈ ದಿನನೇ. ಇದೇ ದಿನ ಮುರಾಸುರ ಅನ್ನೋ ರಾಕ್ಷಸನನ್ನ ಕೊಂದ. ಆ ಮುರಾಸುರ ಇದ್ದ ಜಾಗ ಕೂಡ ಅನ್ನ. ಅದಕ್ಕೆ ಈ ವೈಕುಂಠ ಏಕಾದಶಿ ದಿನ ಉಪವಾಸ ಇದ್ದು ಅನ್ನ ತಿನ್ನಬಾರದು ಅಂತ ಹೇಳುವುದು. ಈ ದಿನ ಹಾಲು ಹಣ್ಣು ತಿನ್ನಬೇಕು. ದಿನವಿಡೀ ಭಗವಂತನ ಧ್ಯಾನ ಮಾಡಿ ಸಂಜೆ ಪೂಜೆ ಮುಗಿಸಿ ರಾತ್ರಿ ಜಾಗರಣೆ ಮಾಡುತ್ತಾರೆ. ವೈಕುಂಠ ಏಕಾದಶಿ ದಿನ ವಿಷ್ಣು ಸಹಸ್ರನಾಮ ಪಠಿಸಿದರೆ ಅಥವಾ ಕೇಳಿದರೆ ಪುಣ್ಯ ಸಿಗುತ್ತೆ. ಉಪವಾಸ ನಿಯಮಗಳ ಪ್ರಕಾರ ವೈಕುಂಠ ಏಕಾದಶಿ ದಿನ ಬ್ರಹ್ಮಚಾರ್ಯ ಪಾಲಿಸಬೇಕು. ಏಕಾದಶಿ ಹಿಂದಿನ ರಾತ್ರಿ ನೆಲದ ಮೇಲೆ ಮಲಗಬೇಕು. ಏಕಾದಶಿ ದಿನ ಯಾರನ್ನು ಬೈಯಬಾರದು. ಒಳ್ಳೆಯ ಯೋಚನೆಗಳನ್ನು ಇಟ್ಟುಕೊಳ್ಳಬೇಕು. ವೈಕುಂಠ ಏಕಾದಶಿ ಪೂಜೆ ವಿಧಾನ ಹೀಗಿದೆ. ವೈಕುಂಠ ಏಕಾದಶಿ ಎಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಬೇಕು. ಇದರ ನಂತರ ಶುದ್ಧವಾದ ಬಟ್ಟೆಗಳನ್ನು ಧರಿಸಬೇಕು. ಬಳಿಕ ಪೂಜಾ ಸ್ಥಳವನ್ನು ಸ್ವಚ್ಛಗೊಳಿಸಿ ನಂತರ ಅಲ್ಲಿ ವಿಷ್ಣುವಿನ ವಿಗ್ರಹ ಅಥವಾ ಚಿತ್ರವನ್ನು ಇಡಬೇಕು. ಇದಾದ ನಂತರ ವಿಷ್ಣುವಿಗೆ ನೀರಿನಿಂದ ಅಭಿಷೇಕ ಮಾಡಿ ವಿಷ್ಣುವಿನ ವಿವಿಧ ಮಂತ್ರಗಳನ್ನು ಜಪಿಸಬೇಕು. ಓಂ ನಾರಾಯಣಾಯ ವಿದ್ಮಹೇ ವಾಸುದೇವಾಯ ಧೀಮಹಿ ತನ್ನೋ ವಿಷ್ಣು ಪ್ರಚೋದಯಾತ್. ಕೊನೆಯಲ್ಲಿ ವಿಷ್ಣುವಿಗೆ ಆರತಿಯನ್ನು ಮಾಡಬೇಕು.
2025ರಲ್ಲಿ ಪುಷ್ಯ ಮಾಸದ ಏಕಾದಶಿಯನ್ನು ಪ್ರಥಮ ಏಕಾದಶಿ ಅಥವಾ ವೈಕುಂಠ ಏಕಾದಶಿ ಎಂದು ಕರೆಯಲಾಗುತ್ತದೆ. ಪಂಚಾಂಗದ ಪ್ರಕಾರ ಏಕಾದಶಿ ತಿಥಿಯು ಜನವರಿ 9, 2025ರ ಗುರುವಾರ ಮಧ್ಯಾಹ್ನ, ಅಂದರೆ ಇಂದು ಮಧ್ಯಾಹ್ನ 12:22ಕ್ಕೆ ಪ್ರಾರಂಭವಾಗಿ ಮರುದಿನ ಅಂದರೆ 10 ಶುಕ್ರವಾರ 2025 ಬೆಳಗ್ಗೆ 10:19ರವರೆಗೆ ಇರುತ್ತದೆ. ಸೂರ್ಯರಶ್ಮಿಯು ಭೂಮಿಯನ್ನು ಸ್ಪರ್ಶಿಸುವ ಸಂದರ್ಭದಲ್ಲಿ ಇದ್ದ ತಿಥಿಯ ಲೆಕ್ಕದಂತೆ ವೈಕುಂಠ ಏಕಾದಶಿಯನ್ನು ಜನವರಿ 10ರಂದು ಅಂದರೆ ನಾಳೆ ಆಚರಿಸಲಾಗುವುದು. ಈ ಶುಭ ದಿನದಂದು ಉಪವಾಸ ಆಚರಿಸಲಾಗುತ್ತದೆ. ಮರುದಿನ ಅಂದರೆ ಜನವರಿ 11ರಂದು ದ್ವಾದಶಿಯ ದಿನ ಉಪವಾಸ ದೀಕ್ಷೆಯನ್ನು ಮುರಿಯಬೇಕು. ಆಹಾರ ಸೇವನೆಯ ಮೂಲಕ ಉಪವಾಸ ಮುರಿಯುವ ಕ್ರಮವನ್ನು ಪಾರಣೆ ಎನ್ನುತ್ತಾರೆ. ಈ ಮಾಹಿತಿ ಏನಾದರೂ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. Thank you for watching.